ಪರಮದಯಮಯ ಕರುಣಾನಿಧಿಯಾದ ಅಲ್ಲಾನ ನಾಮದಿಂದ ಎನ್ನ ಆರಾಧ್ಯ ದೈವ ಸದ್ಗುರು ಅಬ್ಬಾಸಲಿಯನ್ನು ನನ್ನ ಹೃದಯ ಮಂದಿರದಲ್ಲಿ ನೆನೆಸಿಕೊಂಡು ಅಧಿದೇವತೆಗಳಾದ ಮಾರಿಕಾಂಬ ದುರ್ಗಾದೇವಿ ಪಾದಕ್ಕೆ ಹಣೆಮಣೆದು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನನ್ನ ಧರ್ಮಪತ್ನಿ ಗೌಶಾ ಬೇಗಂ ಆತ್ಮಕ್ಕೂ ಶರಣವನ್ನು ಸಲ್ಲಿಸುತ್ತಾ, ಅದೇ ರೀತಿಯಾಗಿ ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿರ್ತಕ್ಕಂಥ ಸಿದ್ದಪ್ಪ ಸಾವ್ಕಾರ್ ಅವರ ಕುಟುಂಬದವರಿಗೂ ಎಲ್ಲರಿಗೂ ಶರಣವನ್ನು ಸಲ್ಲಿಸುತ್ತಾ, ಅಂಬರೀಶ್ ಪೂಜಾರಿ ಅವರಿಗೂ ಆತ್ಮ ಶರಣವನ್ನು ಸಲ್ಲಿಸುತ್ತಾ, ಯೂಟ್ಯೂಬ್ ಮುಖಾಂತರ ಸದ್ಗುರುವಿನ ಎಲ್ಲ ವಿಡಿಯೋಗಳನ್ನು ತಮ್ಮೆಲ್ಲರಿಗೆ ತೋರಿಸುವ ಮಾಂತೇಶ್ ಅವರಿಗೂ ಶರಣಗಳನ್ನು ಸಲ್ಲಿಸುತ್ತಾ, ಈ ಕಾರ್ಯಕ್ರಮಕ್ಕೆ ಸುತ್ತಮುತ್ತಲಿನ ಬಂದಿರತಕ್ಕಂಥ ಭಕ್ತರಿಗೂ ಊರಿನ ಭಕ್ತರಿಗೂ ನನ್ನ ಶರಣಗಳನ್ನು ಸಲ್ಲಿಸುತ್ತಾ, 1995ನೇ ಇಸವಿಕ್ಕಿನ ಗೋನವಾರ್ಕ ಬಂದಾಗ ಮೊದಲನೇ ಬಾರಿಗೆ ಗುರುಮೂರ್ತಪ್ಪ ಸಾವ್ಕಾರ್ ಅವರು ಇಲ್ಲಿ ಎಲ್ಲರೂ ಅವರು ಬೆಳ್ಳಿ ಹೆಂಕಪ್ಪ ಅಂದಕೇಶ್ ನನಗೆ ಬಂದು ಹೇಳಿದ, ಯಪ್ಪ ನಿನ್ನ ಒಂದ್ ದಿವಸ ಹೊಲಕ್ಕೆ ಕರೀಕತ್ತಾರ, ತಾವು ಬರಬೇಕು ಹೊಲಕ್ಕ ಅಂತಂದಾಗ, ಆಯ್ತಪ್ಪ ಒಂದ್ ದಿವಸ ಹೋಗೋಣ ಅಂತ ಅಂತ ಅಂದೆ. ಅಂದಾಗ ಸದ್ಗುರುವಿನ ಅಪ್ಪಣೆ ಆಯ್ತು. ಒಂದ್ ದಿವಸ ಗುರುವಾರ ದಿವಸ ಅಪ್ಪಣೆ ಆದಾಗ ಇವತ್ತು ನಾವು ಹೊಲಕ್ಕೆ ಬರ್ತನಪ್ಪ ಅಂತ ಹೇಳಿದಾಗ ಅವ್ರು ಹೇಳಿದ್ರು, ಕೆಲವು ಹೊಲಕ್ಕೆ ಬರ್ತಾರೆ, ನಾವ್ ಏನ್ ಮಾಡಬೇಕು, ಯಾವ ತರ ಮಾಡಬೇಕು, ಏನ್ ಅಡಿಗೆ ಮಾಡಿಸ್ಬೇಕು ಅಂತ ಅವ್ರು ಬಹಳ ಅಪೇಕ್ಷೆಯಿಂದ ಕೇಳಿದ್ರು. ಗುರುವಾರ ಅವತ್ತಿನ ದಿವಸ ನಾವು ಏನು ಸೇವನೆ ಮಾಡ್ತೇವಲ್ಲ, ಆ ಸಮಯದಲ್ಲಿ ಇಲ್ಲಪ್ಪ ನಾನು ಇವತ್ತು ಏನು ಸೇವನೆ ಮಾಡಂಗಿಲ್ಲ ಅಂತಂದಾಗ ಪ್ರಥಮವಾಗಿ ಅದೇ ಮೊದಲನೇ ಭಕ್ತರ ಮನೆಗೆ ನಾವು ಪ್ರಯಾಣ ಮಾಡತಕ್ಕಂಥದ್ದು ವಿಷಯ ಬಂದಾಗ ಒಂದು ತುಂಬ ಹಾಲು ಕೊಟ್ಟು ಆ ಸದ್ಗುರುವಿನ ಈ ಮನೆಯಲ್ಲಿ ಬಂದಾಗ ಪ್ರಥಮವಾಗಿ ಹಾಲು ಕೊಟ್ಟರು ಅವರು. ಆ ಹಾಲು ಸೇವನೆ ಮಾಡಿ ಅವರು ಒಂದು ಮಾತು ಹೇಳಿದ್ರು, ಅಲ್ಲಪ್ಪ ಇಷ್ಟು ದೂರ ನೀನು ಬಂದಿದ್ದೆ, ನೀನ್ ಹಂಗ ಹೋದ್ರೆ ಹೆಂಗ, ನಮ್ಮಿಂದ ನಿನಗೆ ಏನನ್ನ ಸೇವೆ ಆಗಬೇಕಂತ ಅಂದಾಗ ಪ್ರಥಮವಾಗಿ ಕಂಬಳಿ ಕೊಟ್ಟರು ಅವರೇ. ಇವತ್ತು ದಿವಸ ವೇದಿಕೆ ಆಗ್ತು ಅಂದಾಗ ಅಲ್ಲಿ ಅಪ್ಪನ ಗದ್ದಿಗೆ ಹಾಕ್ಬೇಕು, ಅವ್ರದ್ದೇ ಕಂಬಳಿ. ಈ 30 ವರ್ಷಗಳ ಪರ್ಯಂತರವಾಗಿ ಅವ್ರ ಮನೆಯಿಂದಲೇ ಕಂಬಳಿ ಬರ್ತದ, ಈಗ ಬರ್ತದ, ಮುಂದೆ ಅವರು ಸತತವಾಗಿ ಅವ್ರ ಕಂಬಳಿ ಅವ್ರ ಮನೆಯಿಂದಲೇ ಬರ್ತದ. ಇಲ್ಲಿದ್ದ 30 ವರ್ಷದಿಂದ ಅವ್ರ ಮನೆಯಿಂದ ಬಂದದ ಕಂಬಳಿ, ಈಗಾದ್ರೂ ಸತ ಅವ್ರ ಮನೆಯಿಂದ ಕಂಬಳಿ ಬರ್ತದ ಅಂತ ಒಂದು ಸೇವೆ ಅವರು ನಡೆಸಿಕೊಟ್ಟಿದ್ದಾರೆ. ನಡೆಸಿಕೊಡಂತ ಶಕ್ತಿ ಅವರಲ್ಲಿ ಆ ಸದ್ಗುರು ಕೊಡಬೇಕಂತ ಈ ಒಂದು ದಿವಸ ನಾನು ರೂಮ್ನಲ್ಲಿ ಕುಂತಾಗ ಸಿದ್ದಪ್ಪ ಬಂದರು. ಬಂದಾಗ ಅಲ್ಲಪ್ಪ ನನ್ನ ಮಗ್ಗ ಒಂದು ಕುಲಕರ್ಣಿ ನೌಕರಿ ಬಂದದಂತೆ, ಅದಕ್ಕೆ ಹೋಗ್ತಾನ ಬರೋದಕ್ಕ ಹೆಂಗ ಅಂತ ಕೇಳಿದಾಗ ಅಪ್ಪನ ವಚನ ಏನಾಯ್ತು, ಅದಕ್ಕೆ ಯಾಕೆ ಕಳಿಸ್ತಪ್ಪ, ಮುಂದೆ ಬಹಳ ದೊಡ್ಡದಾಗದೈತೆ ಅಂತಂದ. ಅವಾಗ ನಮಸ್ಕಾರ ಮಾಡಿ ಅವತ್ತೇ ಅನ್ಕೊಂಡಂತ, ಆ ದೊಡ್ಡದು ಬಂದಾಗ ನಾನು 5 ವರ್ಷ ಸತತ ತುಲಾಭಾರ ಮಾಡ್ತಂತ ಅನ್ಕೊಂಡಂತ ಅವತ್ತಿನ ದಿವಸ. ಅದು ಸಂದರ್ಭಕ್ಕೆ MBBS seat ಅಥವಾ ಫ್ರೀಯಾಗಿ ಮನೆಗೆ ಬಂತು. ಈಗ ಆತ MBBS ಆಗಿ ಸೇವೆ ಮಾಡ್ತಾ ಇದ್ದಾನೆ ಇವತ್ತಿನ ದಿವಸ. ಆ ಸದ್ಗುರುವಿನ ಆಶೀರ್ವಾದದಿಂದ ಇಲ್ಲಿವರೆಗೆ 5 ವರ್ಷ ತಾವು 5 ತುಲಾಭಾರ ಮಾಡ್ಯಾರ. 6 ತುಲಾಭಾರ ಇದು. ಮೊದಲು ಒಂದು ತುಲಾಭಾರ ಮಾಡಿದ್ರು. ಮಾಡಿದಾಗ ಅವ್ರಿಗೆ ಏನಾಯ್ತು ಮನಸ್ಸು, ನಾವು ಒಬ್ಬರನ್ನ ಕರ್ಕೊಂಡು ಮಾಡಿವಿ, ಇದು ಶೋಭೆ ಅಲ್ಲ, ಅವ್ರಿಬ್ಬರನ್ನ ಕರೆದು ಮಾಡ್ಬೇಕಂತ ಮತ್ತೆ ಪುನಃ ಆರಂಭ ಮಾಡಿ 5 ತುಲಾಭಾರ ಮಾಡಿ ಈಗ 6 ತುಲಾಭಾರ ಇದು, 5 ಅಲ್ಲ 6 ತುಲಾಭಾರ ಮಾಡ್ಯಾರ ಅವ್ರು. ಅದಕ್ಕಾಗಿ ಆ ಸದ್ಗುರುವಿನ ಆಶೀರ್ವಾದ ಸದಾಕಾಲ ಅವ್ರ ಮೇಲೆ ಇರಲಿ ಅಂತ ನಾನು ಆ ಸದ್ಗುರುವಿನ ಬೇಡಿಕೊಂಡು ನನ್ನ ಕರೆಸಿ ತುಲಾಭಾರ ಮಾಡಿ ಸೇವೆ ಮಾಡಿರ್ತಕ್ಕಂಥ ಆ ಕುಟುಂಬದವರಿಗೂ ಸದ್ಗುರುವಿನ ಆಶೀರ್ವಾದ ಸದಾಕಾಲ ಇರಲಿ ಅಂತ ನಾನು ಕೇಳಿಕೊಂಡು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಕೃಪೆಯಿಂದ ಪರಮಪೂಜ್ಯ ಗುರುಗಳ ಆಶೀರ್ವಾದದೊಂದಿಗೆ ಹಾಲುಮತದ ಬಂಧುಗಳ ಕುಟುಂಬವು ಸುಖಕರವಾಗಿ ನೆಮ್ಮದಿಯಿಂದ ಬದುಕಲಿ ಎಂದು ಸಂದೇಶ ನೀಡಿರ್ತಕ್ಕಂಥ ಪರಮಪೂಜ್ಯ ಗುರು ಹಿರಿಯರಿಗೆ ತುಂಬ ಹೃದಯದ ಅಭಿನಂದನೆಗಳು. ಇಲ್ಲಿಯವರೆಗೂ ಪರಮಪೂಜ್ಯ ಗುರು ಹಿರಿಯರ 122ನೇ ತುಲಾಭಾರ ಕಾರ್ಯಕ್ರಮದ ಪಾದಪೂಜೆ ಕಾರ್ಯಕ್ರಮವನ್ನು ಕಣ್ತುಂಬಿಕೊಂಡು 122ನೇ ತುಲಾಭಾರ ಕಾರ್ಯಕ್ರಮವನ್ನು ಕಣ್ತುಂಬಿಕೊಂಡಿರ್ತಕ್ಕಂಥ ಎಲ್ಲ ಸದ್ಭಕ್ತಾದಿಗಳಿಗೆ ಮತ್ತೊಮ್ಮೆ ಮಗದೊಮ್ಮೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸುತ್ತಾ.